ಈ ಮಿರ್ಚಿ ಇದೇನು ಊಟಕ್ಕೆ ತಿನ್ಲಿಕ್ಕಲ್ಲ, ಇದು ಇದು ಈ ಗೋವುಗಳು ತುಂಬ ಹಠ ಮಾಡಿದಾಗ ಅದರ ಕಣ್ಣಿಗೆ ಹಾಕ್ತಾರೆ ಇದನ್ನ. ಈ ಥರ ಮಿರ್ಚಿನ ಕಣ್ಣಿಗೆ ಹಾಕ್ತಾರೆ. ಎಷ್ಟು ಕ್ರೂರಿಗಳು ಅವರಂತ, ಮಾನವೀಯತೆ ಇಲ್ಲ ಅವ್ರಿಗೆ ಸ್ವಲ್ಪನೂ. ಅವ್ರು ಈ ಭೂಮಿ ಮೇಲೆ ಬದುಕಲಿಕ್ಕೆ ಯೋಗ್ಯರಲ್ಲ ಅವರು. ಈ ಥರ ಮಿರ್ಚಿಗಳನ್ನ ಗೋವಿನ ಕಣ್ಣಿಗೆ ಮರ ಮತ್ತೆ ಅದರ ಗುದದ್ವಾರಕ್ಕೆ ಹಾಕ್ತಾರೆ ಅವರು. ಸರಿಸುಮಾರು ಹನ್ನೆರಡು ಓವರ್ ಇದೇ ಥರದಲ್ಲಿ ಗಾಡಿಯಲ್ಲಿ ಬಂದಿದೆ. ಎಷ್ಟು ಚಿತ್ರಹಿಂಸೆ ಆಗಿರಬಾರ್ದು ಅದಕ್ಕೆ. ನಮಸ್ಕಾರ ಸ್ನೇಹಿತರೆ, ಇಂದು ಮುಂಜಾನೆ ಬೆಳಿಗ್ಗೆ ಒಂದು ಏಳು ಗಂಟೆ ಸುಮಾರಿಗೆ ಗೊರಗುಂಟೆಪಾಳ್ಯ ಸಿಗ್ನಲ್ ಹತ್ರ ತುಮಕೂರು ಹೈವೇಯಿಂದ ಫಾಲೋ ಮಾಡಿಕೊಂಡು ಗೊರಗುಂಟೆಪಾಳ್ಯ ಸಿಗ್ನಲ್ ಹತ್ರ ಈ ಗಾಡಿನ ಅಡ್ಡಾಕಿದ್ದೀವಿ. ಈ ಗಾಡಿ ಒಳಗಡೆ ಹತ್ತೊಂಬತ್ತಕ್ಕೂ ಹೆಚ್ಚು ಗೋವುಗಳನ್ನು ಅತ್ಯಂತ ಕ್ರೂರವಾಗಿ ಚಿತ್ರಹಿಂಸೆ ಕೊಟ್ಟು ಕಸಾಯಿಖಾನೆಗೆ ಸಾಗಾಟ ಮಾಡ್ತಾ ಇದ್ರು, ಬೆಂಗಳೂರು ನಗರ ಕಸಾಯಿಖಾನೆಗೆ. ಇದು ಬಿಜಾಪುರದ ಕಡೆಯಿಂದ ಬಂದಿದೆ ಅಂತ ಮಾಹಿತಿ ಇದೆ. ನಮ್ಮ ತಂಡ ಬೆಳಿಗ್ಗೆ ಇದನ್ನು ಗೊರಗುಂಟೆಪಾಳ್ಯ ಸಿಗ್ನಲಲ್ಲಿ ತಡೆದು ಈ ಹತ್ತೊಂಬತ್ತು ಗೋವುಗಳನ್ನು ರಕ್ಷಣೆ ಮಾಡಿದ್ವಿ. ನೀವು ನೋಡ್ಬೋದು, ಇದೇ ಗಾಡಿ K A fifty A one zero two nine ಎಂಬ ಒಂದು ಟಾಟಾ ಕಂಟೈನರ್ ಗಾಡಿ ಇದು. ತಾವು ನೋಡ್ತಾ ಇರ್ಬೋದು. ಹಿಂದ್ಗಡೆ ಹಸುವನ್ನ ತೋರಿಸ್ತೀನಿ ನೋಡಿ, ಎಷ್ಟು ಚಿತ್ರಹಿಂಸೆ ಕೊಟ್ಟು ಒಂದು ಆರು ಗೋವನ್ನು ಸಾಗಿಸುವಂಥ ಜಾಗದಲ್ಲಿ ಹತ್ತೊಂಬತ್ತು ದೊಡ್ಡ ದೊಡ್ಡ ದೇಶಿ ತಳಿಯ ಗೋವುಗಳು ನೋಡ್ಬೋದು. ಇವೆಲ್ಲ ಕಿಲಾರಿ ಕಿಲಾರಿ ತಳಿ ಇದು, ಕಿಲಾರಿ ತಳಿ, ದೇಶಿ ತಳಿ ಇದು. ಬಿಜಾಪುರ ಮಹಾರಾಷ್ಟ್ರ ಕಡೆ ಕಂಡುಬಂತ ತಳಿ ಇದು, ನೋಡ್ಬೋದು. ನೋಡಿ, ಇನ್ನ ಮುಂದ್ಗಡೆ ಹೇಗಿದೆ ಅಂತ ನೋಡಿ ನೋಡಿ ಹೇಗೆ ಕಟ್ಟಿದ್ದಾರೆ ನೋಡಿ, ಎಷ್ಟು ಕಷ್ಟಪಡ್ತಾ ಇದೆ ಹಸು. ಇವರೆಲ್ಲ ಹೊಟ್ಟೆಗೆ ಏನು ತಿಂತಾರೆ, ಇಷ್ಟೊಂದು ಚಿತ್ರಹಿಂಸೆ ಕೊಟ್ಟು. ನೋಡಿ ಅದು ಹೇಗೆ ಕೂಗ್ತಾ ಇದೆ ಅಂತ ನೋಡಿ. ಆಮೇಲೆ ನೋಡಿ ಈ ಮಿರ್ಚಿ ಇದೇನು ಊಟಕ್ಕೆ ತಿನ್ಲಿಕ್ಕಲ್ಲ, ಇದು ಇದು ಈ ಗೋವುಗಳು ತುಂಬ ಹಠ ಮಾಡಿದಾಗ ಅದರ ಕಣ್ಣಿಗೆ ಹಾಕ್ತಾರೆ ಇದನ್ನ. ನೋಡಿ ಮಿರ್ಚಿನ ಆಗ ಆಗಾಗ ಆಗಲೇ ಒಂದು ವಿಡಿಯೋದಲ್ಲಿ ತೋರಿಸಿದ್ವಿ, ಅದ್ರ ಕಣ್ಣಲ್ಲಿದ್ದಿದ್ದು. ಇದನ್ನ ಮುರಿದು ಬಿಟ್ಟು ಕಣ್ಣಿಗೆ ಹಾಕ್ತಾರೆ ನೋಡಿ. ಇದೆಲ್ಲ ಇಷ್ಟೊಂದು ಕಣ್ಣೀರು ಬರ್ಲಿಕ್ಕೆ ಕಾರಣ ಈ ಮೆಣಸಿನಕಾಯಿನ ಮುರಿದು ಬಿಟ್ಟು ಈ ಥರ ಕಣ್ಣಿಗೆ ಹಾಕ್ತಾರೆ.
ಮಿರ್ಚಿ ಹಾಕುಂದಲ್ಲ.
ಇದು ಹೇಗೆ ಕೆಳಗಡೆ ಬಿದ್ದು ಒದ್ದಾಡ್ತಿದೆ ಅಂತ.
ಒಂದು ನಿಮಿಷ ಬನ್ನಿ.
ಯಾಕಾಗಿ ಇಷ್ಟೊಂದು ಚಿತ್ರಹಿಂಸೆ ಕೊಡೋದು ಪ್ರಾಣಿಗಳಿಗೆ, ಸ್ವಲ್ಪನೂ ಕನಿಕರ ಇಲ್ಲದೆ.
ಬಾಟಲ ಬಾಟಲ ಬಾಟಲ.
ನೋಡಿ, ಇದು ವಿಜಯಪುರದಿಂದ ಬಂದಿದೆ ಇಲ್ಲಿ ತನಕ. ಸರಿಸುಮಾರು ಹನ್ನೆರಡು ಓವರ್ ಇದೇ ಥರದಲ್ಲಿ ಗಾಡಿಯಲ್ಲಿ ಬಂದಿದೆ. ಎಷ್ಟು ಚಿತ್ರಹಿಂಸೆ ಆಗಿರಬಾರ್ದು ಅದಕ್ಕೆ.
ಕೆಲವು ಕಾಲ ಕೆಳಗಡೆ ಬಿದ್ದಿದ್ದಾವೆ ನೋಡಿ, ಇದ್ರ ದಾರ ಹೇಗಿದೆ. ಇದನ್ನು ಮುಂದೆ ಗೋಶಾಲೆಗೆ ಕಳಿಸುವಂಥ ಕೆಲಸವನ್ನು ಮಾಡ್ತೀವಿ. Yeshwanthpur R M C station ಲಿಮಿಟ್ಸಲ್ಲಿದೆ. ಯಶವಂತಪುರ ಪೊಲೀಸರ ಸಹಕಾರಕ್ಕೆ ಧನ್ಯವಾದಗಳು.